ಲಗ್ನದಿಂದ 9ನೇ ಭಾವದಲ್ಲಿ ಕೇತುವಿದ್ದರೆ ಪಾಪವೃತ್ತಿ ನಿರತನಾಗಿರುತ್ತಾನೆ. ಅಂದರೆ ಕೆಟ್ಟ ಕೆಲಸಗಳಲ್ಲಿ ನಿರತನಾಗಿರುತ್ತಾನೆ. ಅಶುಭ ಹೊಂದುವಾತನು. ಏನೇ ಮಾಡಿದರೂ ಇವನಿಗೆ ಅಶುಭವೇ ಆಗುತ್ತದೆ. ಕೆಲಸಗಳಿಗೆ ತಡೆ ಬರುತ್ತದೆ. ಪಿತೃಭಾಗ್ಯಹೀನನು. ತಂದೆಯಿಂದ ಯಾವುದೇ ಆಸ್ತಿಯೂ ಸಿಗುವುದಿಲ್ಲ. ದಾರಿದ್ರ್ಯವು ಬರುತ್ತದೆ. ಯೋಗ್ಯರನ್ನು ಆಕ್ಷೇಪಿಸುವ ಆತನು. ಒಳ್ಳೆ ಜನರ ಮಾತುಗಳನ್ನು ಕೇಳುವುದಿಲ್ಲ, ಅವರನ್ನೇ ಆಕ್ಷೇಪಿಸುತ್ತಾನೆ. ಕೋಪಿಷ್ಠನಾಗಿರುತ್ತಾನೆ. ಮಹಾವಾಗ್ಮಿಯೂ ಆಗಿರುತ್ತಾನೆ. ಅನ್ಯ ಧರ್ಮವನ್ನು ಮೆಚ್ಚುವಾತನು. ತನ್ನ ಧರ್ಮವನ್ನು ನಿರ್ಲಕ್ಷಿಸಿ ಅನ್ಯ ಧರ್ಮವನ್ನೇ ಎತ್ತಿ ಆಡುತ್ತಾನೆ. ಅಂದರೆ ಒಳ್ಳೆಯ ಮಾತಿನಲ್ಲಿ ಅನ್ಯ ಧರ್ಮವನ್ನು ಮೆಚ್ಚುತ್ತಾನೆ. ಪರನಿಂದಕನಾಗಿರುತ್ತಾನೆ. ಪರರನ್ನು ನಿಂದಿಸುವುದೇ ಇವನ ಉದ್ಯೋಗ. ಶೂರನಾಗಿರುತ್ತಾನೆ. ತಂದೆಯನ್ನು ದ್ವೇಷಿಸುತ್ತಾನೆ. ತಂದೆಯನ್ನು ಕಂಡರೆ ಇವನಿಗೆ ಆಗುವುದಿಲ್ಲ. ತಂದೆಯ ನಡವಳಿಕೆಗಳು ಇವನ ನಡವಳಿಕೆಗಳು ಭಿನ್ನವಾಗಿರುತ್ತವೆ. ಡಂಭಾಚಾರಿಯಾಗಿರುತ್ತಾನೆ. ಉತ್ಸಾಹಹೀನನಾಗಿರುತ್ತಾನೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲು ಇವನಿಗೆ ಉತ್ಸಾಹವಿರುವುದಿಲ್ಲ. ಅಭಿಮಾನಿಯು ಅಂದರೆ ತನ್ನ ಬಗ್ಗೆ ತಾನೇ ಅಭಿಮಾನವನ್ನು ಇಟ್ಟುಕೊಂಡಿರುತ್ತಾನೆ. ಕೆಟ್ಟ ಜನರಿಂದ ಭಾಗ್ಯ ವೃದ್ಧಿ ಅಂದರೆ ಇವನಿಗೆ ತೊಂದರೆ ಮಾಡುವ ಜನರಿಂದಲೇ ಇವನಿಗೆ ಒಳ್ಳೆಯದಾಗುತ್ತದೆ. ಸಹೋದರರ ವ್ಯಥೆ ಇರುತ್ತದೆ. ಬಾಹು ರೋಗಿಯಾಗಿರುತ್ತಾನೆ. ತಪಸ್ಸನ್ನಾಚರಿಸಿದರೂ ಮಹಾದಾನಗೈದರೂ ಅನ್ಯರು ಈತನನ್ನು ಗೇಲಿ ಮಾಡುತ್ತಾರೆ. ಇದು 9ನೇ ಭಾವದ ಕೇತುವಿನ ಫಲಗಳು.